ಸೂರಜ್ ಕಹೋ ಯಾ ಚಂದ ಬರಪ್ಪ.
ರೀ.
ಹಾ.
ನಂಗ್ ನೋಡ್ಲಕ್ ಬಂದಿನಾಗ ನನ್ ಬಾಜು ನನ್ಕಿನ ಚದೂರ್ ಇದ್ದಿನ ಹುಡ್ಗಿ ತಂದ್ ಕೂಡ್ಸ್ತೀರಂದ್ರ ಯಾರಿಗ್ ಮಾಡ್ಕೋತಿದ್ರಿ?
ಹ್ಮ್. ನಾ ಏಟ್ ಚದ್ರ ಹುಡುಗಿಗೆ ತೋರಿಸ್ದ್ರಿ ಬಿ ನಿನಗ್ ಬಿಟ್ಟು ಯಾರಿಗ್ ಮಾಡ್ಕೊತಿದ್ದಿಲ್ಲ ಪ್ರಿಯಾನ.
ಹಂಗ ಮ ನಾ ದಿನಾ ಗುಟ್ಕಾ, ಬೀಡಿ, ಶರಿ ಎಲ್ಲಾ ಕುಡಿತಿದಂದ್ರ ಯಾರಿಗ್ ಮಾಡ್ಕೋತಿದ್ರಿ?
ನಾ ಪೈಲೆ ಫಸ್ಟ್ ನಿಂದ ಕ್ಯಾಟ್ ಚಟ್ಟೆ ಎಲ್ಲ ಬಿಡಿಸ್ತಿದ್, ಬಿಡಿಸಿ ನಿನಗೆ ಮಾಡ್ಕೊತಿದ್ದೆ.
ಹಂಗ ಮತ್ ನಾ ಇನ್ನ ಹುಟ್ತಿದ್ದಿಲ್ಲ ಅಂದ್ರ ಹೆಂಗ್ ಮಾಡ್ತಿದ್ರಿ?
ನಾ ನೀ ಹುಟ್ಟಸ್ತನ ಹಾದಿ ಕಾಯ್ದು ಮದಿ ಮಾಡ್ಕೊತಿದ್ ನಿನಗೆ.
ಹಂಗ ಈ ದುನಿಯಾದಾಗ ನಮ್ಮ ಮಮ್ಮಿನೇ ಹುಟ್ತಿದ್ದಿಲ್ಲ ಅಂದ್ರ ಹೆಂಗ್ ಮಾಡ್ತಿದ್ರಿ?
ಏನ್ ಮಾಡಕ್ ಆಯ್ತದ ಪ್ರಿಯಾ? ಇನ್ನೊಂದ್ ಯಾವ್ದಾರ ಹುಡುಗಿಗೆ ಮಾಡ್ಕೊನೇಬೇಕಾಯ್ತು.
ನೋಡ್, ತೋರ್ಸ್ದಲ್ಲ ನೀ ಹಲ್ಕಟ್ ಬುದ್ಧಿ, ತೋರ್ಸ್ದಲ್ಲ ನೀ ಬೇರೆ ಹೆಂಗಸ್ರಿಗ್ ನೋಡ್ತಿ ಅಂತ ಹೇಳಿ.
ದೇವ್ರೇ, ನಾ ಬೇಕಿತ್ತ ಈ ಭೂಮಿಗೆ.